ಅಂದರೆ ಇವಾಗ ಅವ್ರ ಕತೆ ಏನು ಹೇಳ್ತಾರೆ ಅಂತ ಕೇಳಿದಾಗ ಆ ಕತೆಗೆ ಏನು ಬೇಕು ಆ ಕತೆ ಪ್ರಕಾರನೇ ನಾವು ಕೊರಿಯೋಗ್ರಾಫ್ ಸ್ಟಾರ್ಟ್ ಮಾಡ್ತೀವಿ. ಆ ಕತೆ ಏನು ಕೇಳುತ್ತೆ, ಅದಕ್ಕೇನು ನಾವು ಔಟ್ಪುಟ್ ಕೊಡ್ಬೋದು, ಆ ಕತೆ ಒಳಗಡೆನೇ ಸೇರ್ಕೊಂಡು ನಾನು ಕೊರಿಯೋಗ್ರಾಫ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇಂಡಿವಿಜುವಲಾಗಿ ನಾನು ಮಾಡೋಕ್ಕೆ ಹೋಗಲ್ಲ. ಆ ಕತೆ ಕೇಳಿದ್ರೆ ಅದೇ ನನಗೆ ಜಾಸ್ತಿ ಇನ್ಸ್ಪಿರೇಷನ್. ಈಗೇನಂದರೆ ಕೆಲವರು ಕೊರಿಯೋಗ್ರಾಫ್ ಮಾಡ್ಬೇಕಂದ್ರೆ ಆಲ್ರೆಡಿ ನಾವು ರಿಹರ್ಸಲ್ ಮಾಡಿಬಿಟ್ಟಿದ್ದೀವಿ, ಅದನ್ನು ತೊಗೊಂಬಂದು ನಾವು ಮಾಡ್ತೀವಿ, ಅದು ನಾನು ಅದನ್ನು ಮಾಡೋದಿಲ್ಲ. ಬನ್ನಿ ಸೆಟ್ಗೆ ಹೋಗೋಣ, ನಿಮ್ಗೇನು ಬೇಕು ಅನ್ನೋದು 2 ದಿವಸ ಮುಂಚೆ ನನಗೆ ಹೇಳಿ, ನೀವು ನಿಂತ್ಕೊಂಡು ಕೊರಿಯೋಗ್ರಾಫ್ ಮಾಡೋಣ ಬನ್ನಿ. ಇವಾಗ ಇಲ್ಲಿ ಈಗ ಎಕ್ಸಾಂಪಲ್ ಈ ಹಾಲ್ ಒಳಗಡೆ ಫೈಟ್ ಅಂದರೆ ಏನೇನಿರುತ್ತೆ ಇಲ್ಲಿ ಎಕ್ವಿಪ್ಮೆಂಟ್ಸ್ಗಳು, ಪ್ರಾಪರ್ಟೀಸ್ ಏನೇನು ಸಿಗುತ್ತೆ, ಕತೆ ಏನು ಕೇಳುತ್ತೆ, ಆ ಕತೆ ಪ್ರಕಾರ ಏನು ಕೊರಿಯೋಗ್ರಾಫ್ ಮಾಡ್ಬೋದು ಅನ್ನೋದೇ ನನ್ನ ಒಂದು.
ಕತೆಗೆ ಪ್ರಾಧಾನ್ಯತೆ ಕೊಡ್ತೀರಾ ನೀವು.
ಹೌದು, 100%.
ಅದನ್ನ ಬಿಟ್ಟು ಬೇರೆ ಯಾವ ಥರದ ಸಿದ್ಧತೆ ಮಾಡ್ಕೋತೀರಾ?
ಅದನ್ನು ಬಿಟ್ಟು ಬೇರೆ ಸಿದ್ಧತೆ ಅಂದರೆ ಇವತ್ತಿನ ದಿವಸ ಜನ್ರೇಷನ್ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಆಮೇಲೆ ಕತೆ cinema ಇರೋವಂಥ ಒಂದು ಫ್ಲೋ ಏನು, ಆ ಫ್ಲೋ ಆ ಟೇಸ್ಟ್ ಇಟ್ಕೊಂಡೇ ನಾನು ಕೊರಿಯೋಗ್ರಾಫ್ ಮಾಡೋಕ್ಕೆ ಹೋಗೋವಂಥದ್ದು.
ಹಾ. ಹ್ಮ್. ಹಾ.
ಇವತ್ತಿಗೂ ಸ್ಟಿಲ್ ಟುಡೇ ಮನೇಲಿ ಕೂತಿದ್ರೆ ಸುಮ್ಮನೆ ಇರಲ್ಲ ನಾನು.
ಹ್ಮ್.
Every one new coming movie, ಯಾವುದೇ ಇವಾಗ ಯಾವ cinema ಸಕ್ಸಸ್ ಆಯಿತು, ಏನು ಕಾರಣಕ್ಕೆ ಸಕ್ಸಸ್ ಆಯಿತು, ಫೇಲ್ಯೂರ್ ಆಯಿತು, ಅದಕ್ಕೆ ಕಾರಣ ಏನು, ಸುಮ್ಮನೆ ನೋಡ್ತಾ ಇರ್ತೀನಿ ನಾನು.
ಹ್ಮ್. ಹ್ಮ್.
ಏನಕ್ಕೆ ಸಕ್ಸಸ್ ಆಯಿತು, ಆ ಸಕ್ಸಸ್ಗೆ ಪಾಯಿಂಟ್ ಯಾವುದು, ಜನಗಳಿಗೆ ಏನು ಇಷ್ಟ ಆಗಿದೆ, ಆ ಪಾಯಿಂಟ್ ಏನಕ್ಕೆ ಇಷ್ಟ ಆಯಿತು, ಆ ಪಾಯಿಂಟ್ಗೆ ಹೆಂಗೆ ಅವರು ಕೊರಿಯೋಗ್ರಾಫ್ ಮಾಡ್ಬೋದಾಗಿತ್ತು, ಇವಾಗ ಅವ್ರು ಕೊರಿಯೋಗ್ರಾಫ್ ಮಾಡಿರ್ತಾರೆ, ನಾನೇನು ಬೆಸ್ಟ್ ಮಾಡ್ಬೋದಾಗಿತ್ತು ಅನ್ನೋದು ನನ್ನ ಕಡೆಯಿಂದ ಒಂದು ಸುಮ್ಮನೆ ಒಂದು ಹೋಮ್ವರ್ಕ್, ಏನು ಚೇಂಜ್ ಮಾಡ್ಬೋದಾಗಿತ್ತು, ನಾನು ಈ ಕೊರಿಯೋಗ್ರಾಫಲ್ಲಿ ಚೇಂಜ್ ಮಾಡಿದ್ರೆ ಏನು ಮಾಡ್ಬೋದಾಗಿತ್ತು ಈ ಒಂದು ಸಿಚುವೇಷನಲ್ಲಿ ಅನ್ನೋದು ನನ್ನ ಒಂದು ಒಂದು ಏನಂತಾರೆ ನನ್ನ ಮೈಂಡ್ ಪಾಲಿಷ್ ಮಾಡ್ಕೊಳ್ಳೋವಂಥದ್ದು.
ಹ್ಮ್. ಹ್ಮ್. ಹ್ಮ್.
ತಿರ್ಗಿ ಅದಾದಮೇಲೆ ಫೇಲ್ಯೂರ್ ಆಗಿರೋ cinema ನ ಏನಕ್ಕೆ ಫೇಲ್ ಮಾಡಿದ್ರು ಈ cinema, ಏನಕ್ಕೆ ಏನು ಕಾರಣ, ಏನು ಯಾಕೆ ಓಡಲಿಲ್ಲ ಇದು, ಆ ಥರದ್ದು ಒಂದಷ್ಟು ನಾನು ಮಾಡ್ತಾ ಇರ್ತೀನಿ.
ಹ್ಮ್. ಹ್ಮ್. ಅನಾಲಿಸಿಸ್ ಮಾಡ್ತೀರಾ?
ಅದಕ್ಕೋಸ್ಕರ ಇವತ್ತಿಗೂ ಸ್ಟಿಲ್ ಟುಡೇ ಈ ಮೊಬೈಲ್ ಹೆಂಗೆ ಅಪ್ಗ್ರೇಡ್ ಆಗ್ತಾ ಇರ್ತದೆ ಆ ಥರ ನನ್ನ ಮೈಂಡ್ ಅಪ್ಗ್ರೇಡ್ ಮಾಡ್ತಾ ಇರ್ತೀನಿ ಅಷ್ಟೇ.